ನೋಡಿ, ಎಲ್ಲ ರೀತಿಯ ಹಣ್ಣಿನ ಸಸ್ಯಗಳು ಮತ್ತು ಬೀಜಗಳು ಎಲ್ಲ ಸಿಗುತ್ತೆ ಅಂತ ಇಲ್ಲಿ ಬೆಂಗಳೂರು Nursery ಅಂತ ಹಾಕೊಂಡಿದ್ದಾರೆ. ನೋಡೋಣ ಯಾವ್ಯಾವ ಟೈಪ್ ಇದೆ ಅಂತ. ನೋಡಿ, ಹಲಸಿನ ಹಣ್ಣಿದೆ, ರಾಮ್ ಭೂಟಾನ್ ಅಂತ ಇದೆ. ವಾವ್, ಬೀಟ್ರೂಟ್. ಇಲ್ಲಿ ನೋಡಿ, ಇದು ಬೀಟ್ರೂಟ್ ಅಂತೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಬೀಟ್ರೂಟ್ ಗಿಡ. ಬ್ಲ್ಯಾಕ್ ಡೈಮಂಡ್ ಗೋವಾ. ಇನ್ನೊಂದು Nursery ಇದೆ ನೋಡಿ ಇಲ್ಲಿ, ಅಶೋಕ್ ಅಗ್ರಿ Nursery ಅಂತ ಹೇಳ್ಬಿಟ್ಟು ಎಲ್ಲ ಥರದ್ದು ಇದೆ. ಶೋಗುಡದಿಂದ ಹಿಡ್ಕೊಂಡು ನಿಮಗೆ ಪ್ರತಿಯೊಂದೂ ಸಹ ಸಿಗ್ತಾ ಇದೆ ಇಲ್ಲಿ. ನೋಡೋಣ ಯಾವ್ದಾವ್ದಿದೆ ಅಂತ. ವೀಳ್ಯದೆಲೆ ಗಿಡನ ಇದು? ಇದೇನಿದು ವೀಳ್ಯದೆಲೆನಾ? ಅಮೃತ ಬಳ್ಳಿನ? ವೀಳ್ಯದೆಲೆ ಅದು ತಿನ್ನೋದೇ ಅಲ್ಲ? ವೀಳ್ಯದೆಲೆ ಅಂತ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಹೌದಾ? ದಾಸವಾಳದ ಹೂವಿನ ಗಿಡ ಎಲ್ಲ ಎಷ್ಟು ಚೆನ್ನಾಗಿದೆ. ಇದು ನೋಡ್ತಾ ಇರ್ಬೋದು ಹಿತಕಾರಿ Nursery ಅಂತ ಹೇಳ್ಬಿಟ್ಟು ನಮ್ಮನೆ ಕಡೆ ಹೆಸರುಘಟ್ಟ ಕಡೆ ಬರುತ್ತೆ ಇದು. ಆ್ಯಕ್ಚುಲಿ ಇಲ್ಲೂ ತುಂಬ ಚೆನ್ನಾಗಿರುತ್ತೆ ಸಸಿಗಳೆಲ್ಲ, ಮಾವಿನ ಗಿಡ, ಹಲಸಿನ ಗಿಡ, ಸಸಿಗಳು ಎಲ್ಲ ಇರುತ್ತೆ. ಇನ್ನೊಂದಿದೆ ನೋಡಿ, ಸಿದ್ದು ಹಲಸಿನ Nursery ಅಂತ ಹೇಳ್ಬಿಟ್ಟು. ಹಲಸಿನ ಹಣ್ಣಿನ ಗಿಡ ಇದೆ ತುಂಬ, ನೋಡೋಣ ಬನ್ನಿ. ಹಲಸಿನ ಹಣ್ಣಿನ ಸಸಿಗಳು ಒಂದು ಗಿಡಕ್ಕೆ 250 ರೂಪಾಯಿ ಅಂತ ಹಾಕ್ಕೊಂಡಿದ್ದಾರೆ ನೋಡಿ. ಇದೆಲ್ಲ ಹಲಸಿನ ಗಿಡನೇ. ಹೆಂಗೆ ಸರ್ ಇದು? ಎಷ್ಟು ವರ್ಷ ಕಂಡು ಬಿಡುತ್ತೆ ಅಂತ? ಬೇಗ ಬಿಡುತ್ತಾ ಅಥವಾ ತುಂಬ ದೊಡ್ಡದ?
4ರಿಂದ 5ನೇ ವರ್ಷಕ್ಕೆ ಬರುತ್ತೆ.
4ರಿಂದ 5ನೇ ವರ್ಷಕ್ಕೆ ನೋಡಿ, 4ರಿಂದ 5ನೇ ವರ್ಷಕ್ಕೆ ಬಿಟ್ಬಿಡುತ್ತಂತೆ ಹಣ್ಣು.
ಒಂದಿಷ್ಟು ಕಳೆದ.
ಇವಾಗೆಲ್ಲ ಚಿಕ್ಕ ಗಿಡಕ್ಕೇನೆ ಹಣ್ಣು ಬಿಟ್ಬಿಡುತ್ತಪ್ಪ. ದೊಡ್ಡ ಗಿಡ ಆಗಬೇಕು ಅನ್ನೋ, ಮರ ಥರ ಆಗಬೇಕು ಅನ್ನೋದೇ ಇಲ್ಲ ಇವಾಗ. ಸಣ್ಣ ಸಣ್ಣ ಗಿಡಕ್ಕೆ ಹೂವು ಬಿಟ್ಬಿಡುತ್ತೆ ನೋಡಿ. ಎಲ್ಲ ಥರದ್ದು ಇದೆ. ನೇರಳೆ ಹಣ್ಣಿನ ಗಿಡ, ಸೇಬೆಹಣ್ಣಿನ ಗಿಡ, ಏನು ದಿವಾ ಹಲಸು ಅಂತೆ ನೋಡಿ. ಚಕ್ಕೆ ಗಿಡ, ಏಲಕ್ಕಿ ಗಿಡ ನೋಡಿ, ಲವಂಗ ಗಿಡ ಅಂತೆ, ಕಾಳುಮೆಣಸು ನೋಡಿ, ದಾಲ್ಚಿನ್ನಿ, ಜಾಜಿಕಾಯಿ, ಎಲ್ಲ ಥರದ ಸಸಿಗಳು ಸಿಗುತ್ತೆ ನಿಮಗೆ. ಚಿಕ್ಕು ಪ್ರತಿಯೊಂದು ಇದೆ ಅಪ್ಪ. ಯಾರಿಗೆ ಯಾವ್ದು ಬೇಕೋ ಅದು ತಗೊಂಡೋಗಿ, ತೋಟಗಳಿದ್ರೆ ತೋಟಗಳಲ್ಲಿ ಹಾಕ್ಕೊಳ್ಳಿ, ಅಥವಾ ಮನೆ ಮುಂದೆ ಜಾಗ ಇದ್ರೆ ಮನೆ ಮುಂದೆ ಹಾಕ್ಕೊಳ್ಳಿ. ಬಟ್ ಎಲ್ಲ ಥರದ್ದು ಸಿಗುತ್ತೆ ಇಲ್ಲಿ. ಕೃಷಿ ಮೇಳಕ್ಕೆ ಬಂದರೆ ನಿಮ್ಗೆ ಬೇಕಾಗಿರೋದು ಗಿಡಗಳನ್ನ ತಗೊಂಡೋಗ್ಬೋದು. ಕಿತ್ಳೆ ಹಣ್ಣಿನ ಗಿಡ ಇದೆ, ನೇರಳೆ ಹಣ್ಣಿನ ಜಂಬೂ ನೇರಳೆ ಹಣ್ಣಂತೆ. ಇಲ್ಲಿ ನೋಡ್ರಿ, ಯಾವ ಸ್ಪೆಲ್ಲಿಂಗ್ ಬೇಕಂದ್ರೂ ಆ ಸ್ಪೆಲ್ಲಿಂಗ್ ನಮಗೆ ಸಿಗುತ್ತೆ. ಎಲ್ಲ ಥರದ್ದು ಸ್ಪೆಲ್ಲಿಂಗ್ ಸಿಗುತ್ತಾ?
ಹಾಂ ಮ್ಯಾಮ್.
ನೀವು ನೋಡ್ತಾ ಇರ್ಬೋದು, ಸ್ಪೆಲ್ಲಿಂಗ್ಸ್ ಎಲ್ಲ ಇದೆ. ಏನಿದು ಸ್ಪೆಷಲ್?
ರೆಸಿನಿಂದ ನಾವೇ ಮಾಡಿರೋದು ಮ್ಯಾಮ್, ಡ್ರೈ ಫ್ಲವರ್ಸ್ ಹಾಕಿ.
ಫ್ಲವರ್ಸ್ ಹಾಕಿ ಮಾಡಿದ್ದು.
ಹೌದಾ? ಹಾಂ ಹಾಂ ಹಾಂ, ನೈಸ್. ಎಷ್ಟು ಪೀಸ್ ಇದು?
ಇದು 50 ರುಪೀಸ್ ಮ್ಯಾಮ್. ಇದು ಪೇಂಟಿಂಗ್ ಮಾಡಿರೋದು 70 ರುಪೀಸ್. ಹಾಂ, ಇದು 100 ರುಪೀಸ್ ಪೇಪರ್.
70 ರುಪೀಸ್. ನೈಸ್. ನೋಡಿ, ನೀವು ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ. ಒಣಗಿರೋ ಹೂವುಗಳನ್ನೆಲ್ಲ ಇದ್ರೊಳಗಡೆ ಹಾಕಿ ಮಾಡಿದ್ದಾರೆ. ನಮ್ಗೆ ಯಾವ ಲೆಟರ್ ಬೇಕಂದ್ರೂ ಸಿಗುತ್ತೆ. 50 ರುಪೀಸ್ ಅಂತೆ. ಯಾವ ಥರ ಗಿಡಗಳು ಬೇಕಂದ್ರೂ, ಹೂವಿನ ಗಿಡ ಬೇಕಾ ನಮ್ಗೆ, ಯಾವ್ದು ಬೇಕಂದ್ರೂ ಸಿಗುತ್ತೆ, ತಗೊಂಡೋಗ್ಬೋದು ನೋಡಿ. ವಾವ್, ಇದು ನೋಡಿ ಎಷ್ಟು ಸಖತ್ತಾಗಿದೆ ಅಲ್ಲ ನೋಡಿ. ತುಂಬಾ ಜನ ಎಲ್ಲ ತಗೊಂಡು ಹೋಗ್ತಾ ಇದಾರೆ. ಮಾವಿನ ಗಿಡ, ನುಗ್ಗೆ ಗಿಡ ಎಲ್ಲ.
ಇದೇನಿದು ಕಿಚನ್ ಗಾರ್ಡನ್ ಪ್ಯಾಕೇಜ್ ಅಂತಪ್ಪ. ಚೀಲದಲ್ಲಿ ನಾವು ಬೆಳಿಬೋದು ಅನ್ನೋದನ್ನ ತೋರಿಸಿದ್ದಾರೆ. ಪಾಟ್ಗಳೇ ಬೇಕನ್ನೋದಿಲ್ಲ, ನೆಲ ಜಾಗ ಬೇಕಂತ ಇಲ್ಲ, ಒಂದ್ ಚೀಲಗಳಿದ್ರೆ ಸಾಕು. ಚೀಲಗಳಲ್ಲಿ ಮಣ್ಣು ತುಂಬಿ ತರಕಾರಿ ಬೆಳ್ಕೋಬೋದು ನಮ್ಮ ಮನೆಗಾಗುವಷ್ಟು ಅನ್ನೋದನ್ನ ತೋರ್ಸಕ್ ಹೊರಟಿದ್ದಾರೆ. ಪುತ್ತೂರಿನ ಹಲಸಿನ ಗಿಡಗಳಂತೆ, ಹಣ್ಣಿನ ಗಿಡಗಳು. ಏನಿದು ಪುತ್ತೂರಿನ ಸ್ಪೆಷಲ್ಲು? ಹಲಸಿನಲ್ಲೇ ಬೇರೆ ಬೇರೆ ತರ ಎಷ್ಟು ವಿಧಗಳಿದೆ ನೋಡಿ. ಚಂದ್ರ ಹಲಸು ಗಿಡ, ಸರ್ವಋತು ಹಲಸು, ಜಗತ್ತಿನ ನಂಬರ್ 1 ಹಲಸು, ಕೆಂಪು ಹಲಸು, ಇದು ಯಾವ್ದಪ್ಪ? ಗಮ್ಲೆಸ್ ಹಲಸು, ಸೀಡ್ಲೆಸ್ ಜಾಕ್ ಫ್ರೂಟು, ಎಷ್ಟು ಥರ ಇದೆಯಲ್ಲ. ಅದೇ ಥರ ಸೀಬೆಹಣ್ಣಲ್ಲೂ ಬೇರೆ ಬೇರೆ ಥರ ವಿಧ ವಿಧಗಳಿದೆ, ಬೇರೆ ಬೇರೆ ತಳಿಗಳು. ಸಪೋಟ ಹಣ್ಣಲ್ಲೂ ಅಷ್ಟೇ ಎಷ್ಟು ಥರ ಇದೆ ನೋಡಪ್ಪ. 2 ವರ್ಷಕ್ಕೆಲ್ಲ ಹಣ್ಣು ಬಿಟ್ಬಿಡುತ್ತಂತೆ ರೀ ಇದು. ನೋಡ್ರಿ, ಮೊದಲೆಲ್ಲ ಗಿಡಗಳು 5 ವರ್ಷ 10 ವರ್ಷ ಇಟ್ಟರೆ ಸಹ ಬರ್ತಿರ್ಲಿಲ್ಲ ಹಣ್ಣುಗಳು. ಅಬ್ಬಾ, ಇಲ್ಲಿ ನೋಡ್ರಿ, ಎಲ್ಲ ವಿಧದ ಗೆಡ್ಡೆಗಳು, ಹೂವಿನ ಬೀಜಗಳು, ತರಕಾರಿ ಬೀಜಗಳು ಎಲ್ಲ ಸಿಗುತ್ತಂತೆ. ಯಾರಿಗಾದ್ರೂ ಬೇಕಂದ್ರೆ ನೀವು ಆರಾಮಾಗಿ ತಗೊಂಡೋಗಿ ಹಾಕೋಬೋದು. ಜಾಗ ಇರ್ಲಿ ಬಿಡ್ಲಿ, ಪಾಟಲ್ಲಾದ್ರೂ ಹಾಕೊಂಡು ಬೆಳ್ಕೋಬೋದು. ನಾವು ಯಾವ ಥರ ಬೀಜ ಬೇಕು ನಿಮಗೆ? ಹೂವಿನ ಗಿಡಗಳ ಬೀಜಗಳು ಬೇಕಾ, ತರಕಾರಿ ಬೀಜಗಳು ಬೇಕಾ, ಹುರುಳಿಕಾಯಿ, ಬದನೆಕಾಯಿ, ಪ್ರತಿಯೊಂದು ಬೀಜಗಳು ಕಾಣಿಸ್ತಿದೆ ಅಪ್ಪ, ಕಲರ್ ಕಲರಾಗೆ. ಇದೆಲ್ಲ ಗೆಡ್ಡೆಗಳಿರುತ್ತೆ. ಈ ಡೇರುವಿನ ಗೆಡ್ಡೆಗಳು ಆ ಥರದ್ದೇನೇನೋ ಬರುತ್ತಲ್ವ, ಆ ಥರ ಗೆಡ್ಡೆಗಳು ಹಾಕಿ ಬರೋದಿರುತ್ತೆ ನೋಡಿ. ತೆಂಗಿನ ಗಿಡಗಳಿಂದ ಹಿಡಿದು ಮಾವಿನ ಗಿಡಗಳಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ ರೀ ಇಲ್ಲಿ. ನಮ್ಮ ರೈತರು ಇದನ್ನ ಉಪಯೋಗ ಪಡ್ಕೋಬೇಕು. ಯಾವ ಥರ ಗಿಡ ಬೇಕಾದ್ರೂ ತಗೊಂಡೋಗಿ ತೋಟಗಳಿರೋರು ಆರಾಮಾಗಿ ಇಟ್ಕೋಬೋದು ತೋಟಗಳಿಗೆ. ಎಲ್ಲ ಥರದ ಸಸಿಗಳು ಸಿಗುತ್ತಪ್ಪ ಇಲ್ಲಿ. Krushimela ಒಂದು ಸೂಪರ್. ಇನ್ನು ಗಾಡಿಗಳಲ್ಲಿ ನೋಡಿ ಬರ್ತಾನೆ ಇದೆ ಸಸಿಗಳೆಲ್ಲ. ಎಷ್ಟು ತಗೊಂಡೋಗ್ತಾ ಇರ್ತಾರೆ ಕೃಷಿ ಮೇಳದಲ್ಲಿ ಬರೋದೇ ಕೆಲವ್ರು ಅದಕ್ಕೋಸ್ಕರ ಅಂತಾನೆ ಬರ್ತಾರೆ ತಗೊಂಡೋಗೋದಕ್ಕೆ. ಎಲ್ಲ ಗಾಡಿಗಳಲ್ಲಿ ಬರ್ತಾನೆ ಇದೆ ಇನ್ನು.
ಹಾಯ್, ನೀವು ನೋಡ್ತಾ ಇರ್ಬೋದು ವಾಟರ್ ಬಾಟಲ್, ಪ್ಲಾಸ್ಟಿಕ್ ಅಲ್ಲ, ಸ್ಟೀಲ್ ಅಲ್ಲ, ಮಣ್ಣಿಂದ ವಾಟರ್ ಬಾಟಲ್. ನಾವೆಲ್ಲ ಇನ್ಮೇಲೆ ಆದಷ್ಟು ಮಣ್ಣಿನ ವಾಟರ್ ಬಾಟಲಿ ಕುಡಿಯೋದನ್ನ ಅಭ್ಯಾಸ ಮಾಡ್ಕೋಬೇಕು. ಮೊದಲೆಲ್ಲ ಮಣ್ಣಿನ ಮಡಕೆಲಿ ನೀರು ಇಡ್ತಿದ್ರು, ಇವಾಗ ಮಣ್ಣಿನ ಮಡಕೆಲೂ ನೀರು ಇಡ್ತಾ ಇಲ್ಲ ಇವಾಗಲ್ವಾ. ಎಷ್ಟು ಸಖತ್ತಾಗಿದೆ ಅಲ್ಲ ನೋಡಿ. ಕಾಫಿ ಗ್ಲಾಸ್ ಸಮೇತ ಇದೆ, ಸೂಪರ್ ಆಗಿದೆ ಅಲ್ಲ. ಅದ್ರಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ ಬಾಟಲ್ ಮೇಲೆ, ಮಣ್ಣಿನ ಬಾಟಲ್ ಮೇಲೆ.
ಬಳಕೆ ಮಾಡ್ತಕ್ಕಂಥದ್ದು ನಮ್ಮ ರೈತರಿಗೆ ಅನಿವಾರ್ಯ. ಸೊ ಗುಣಮಟ್ಟದ ಬೀಜ ಉತ್ತಮ ಭದ್ರತೆ ಕೊಡುವುದರೊಂದಿಗೆ ಅತಿಯಾದ
ನೋಡಿ ತವಾ ತವಾ ಅಂತ ಏನ್ ಹೇಳ್ತೀವಿ ಇವಾಗೆಲ್ಲ ನೋಡಿ, ನಾನ್ ಸ್ಟಿಕ್ಕು ಎಲ್ಲ ಹೋಗಿ ಈ ತರ ಬಂದಿದೆ. ಆರೋಗ್ಯಕ್ಕೆ ಒಳ್ಳೇದಲ್ವಾ ಮಣ್ಣಿಂದು ತವಾನಲ್ಲಿ ಮಾಡ್ಕೊಂಡು ತಿನ್ನೋದು.
ಇರ್ತಕ್ಕಂಥ ಒಂದು ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಸೊ ಈ ಮೇಳದಲ್ಲಿ ಪ್ರತಿಫಲ
ಎಷ್ಟು ಹಣ ಇದೆಲ್ಲ? ಇದು
ಸಹಾಯ ಮಾಡಿ
150.
ಹೊಂದಿರತಕ್ಕಂಥ ಬೀಜಗಳ ಅಗತ್ಯತೆ ಬಗ್ಗೆ ಚರ್ಚಾಗೋಷ್ಠಿ ನಾವು
ಅದೇ ತರ ದೊಡ್ಡ ದೊಡ್ಡದು ಇದೆಯಪ್ಪ ಮಡಕೆಗಳು. ವಾವ್. ಓಕೆ, ನಾನಿಲ್ಲೊಂದ್ ಕಡೆ ಬಂದಿದ್ದೀನಿ, ಏನೇನಿದೆ ನೋಡೋಣ. ವಿಸ್ತರಣಾ ಚಟುವಟಿಕೆಗಳು ಮತ್ತೆ ಸಸ್ಯ ಜೈವಿಕ ತಂತ್ರಜ್ಞಾನ, ಕೃಷಿ ನಿರತ ಮಹಿಳೆ, ಕೃಷಿ ಹವಾಮಾನ ಅಂತ ಎಲ್ಲ ಇದೆ. ಬನ್ನಿ ನೋಡೋಣ ಏನೇನಿದೆ ಅಂತ. ಏನಿದು? ನೀರು ನಿರ್ವಹಣೆ ಮತ್ತು ನಿಖರ ಕೃಷಿ ಅಂತ ಇದೆ. ಓ, ಕಬ್ಬಿನಲ್ಲಿ ನೀರಾವರಿ. ಏನಿದು ಕಬ್ಬ? ಇದು ಕಬ್ಬು, ರಾಗಿ, ಅಕ್ಕಿ, ಅಕ್ಕಿ, ಅಕ್ಕಿ. ಇದು ಗೋಧಿ ಅಲ್ಲ? ಓ, ಭತ್ತ, ಗೋಧಿ ತರ ಕಾಣಿಸ್ತು ನಮ್ಗೆ. ಮಣ್ಣು ಸಸ್ಯ ಗೊಬ್ಬರದ ಪರೀಕ್ಷೆಗಾಗಿ ಮಾದರಿ ಸಂಗ್ರಹಣಾ ಕೇಂದ್ರ, ವಿಜ್ಞಾನ, ಜಲಾನಯನ ಅಭಿವೃದ್ಧಿ
ಜಲಾನಯನ ಅಭಿವೃದ್ಧಿ ಇಲಾಖೆಯ ಸಹಯೋಗದೊಂದಿಗೆ ಜಲಾನಯನದಲ್ಲಿ ಸರಿಸುಮಾರು 7.5 ಲಕ್ಷ ಹೆಕ್ಟೇರ್ ಪ್ರದೇಶವನ್ನು ನಾವು ಸರ್ವೇಕ್ಷಣೆ ಮಾಡ್ತಾ ಇದ್ದೀವಿ.
ಕಾಂಪೋಸ್ಟ್ ತುಂಬುವ ವಿಧಾನ. ನೋಡಿ, ಒಣ ಎಲೆಗಳು, ಸಗಣಿ ನೀರು, ಹಸಿ ತ್ಯಾಜ್ಯ, ಸಗಣಿ ನೀರು, ಬೇಗ ಕೊಳೆಯುವ ಪದಾರ್ಥ.
ಸೊ ಈ ಸರ್ವೇಕ್ಷಣೆ ಮಾಡೋದು ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ ಭೂ ಸಂಶೋಧನೆ
ಈ ತರ ಕಾಂಪೋಸ್ಟ್ ಮಾಡ್ಕೊಂಡು ನಾವು ಗಿಡಗಳಿಗೆ ಯೂಸ್ ಮಾಡ್ಕೋಬಹುದು, ವೇಸ್ಟ್ ಮಾಡದೇ ಇರೋ ತರ.
ರೈತರಿಗೆ ಕೊಡ್ತಾ ಇದ್ದೀವಿ. ನಮ್ಮ ಈ ವರ್ಷದ ಕೃಷಿ ಮೇಳದ ಮೂಲ ಧ್ಯೇಯ ಏನಪ್ಪಾ ಅಂತಂದ್ರೆ ಡಿಜಿಟಲ್ ಅಗ್ರಿಕಲ್ಚರ್. ಸೊ ಈ ಒಂದು
ನಮ್ಮ ಮಣ್ಣು ನಮ್ಮ ಹೆಮ್ಮೆ, ಕರ್ನಾಟಕದ ಮಣ್ಣಿನ ವಿಧಗಳು. ಸೊ ಇದೇನು ವಿಶ್ವ ಮಣ್ಣು ದಿನ.
ಏನು ಯಾವ್ದ್ಯಾವ್ದಿದೆ ಕರ್ನಾಟಕದಲ್ಲಿ? ಕಡು ಕಪ್ಪು ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಮತ್ತೆ ಲ್ಯಾಟ್ರೈಟ್ ಮಣ್ಣು. Thank you. ಅರಣ್ಯ ಮಣ್ಣು, ಸಮುದ್ರ ತೀರದ ಮಣ್ಣು. ಸೊ ಇವಾಗ ನೋಡ್ತಾ ಇರೋದು ನೀವು ಏಕದಳ ಧಾನ್ಯಗಳು. ಆ ಪಟ್ಟಿಗೆ ಯಾವ್ದ್ಯಾವ್ದು ಬರುತ್ತೆ ನೋಡಪ್ಪ. ಎಲ್ಲ ಭತ್ತಗಳದ್ದು ಎಷ್ಟು ಚೆನ್ನಾಗಿ ತಂದು ಜೋಡಿಸಿದಾರಲ್ಲ. ಏಕದಳ ಧಾನ್ಯಗಳು ಯಾವ್ದ್ಯಾವ್ದಂತ ಹತ್ರಕ್ಕೆ ಹೋಗಿ ನೋಡೋಣ. ನೋಡ್ರಿ, ಯಾವಾಗ್ಲೂ ಅಂಗಡಿಗಳಲ್ಲಿ ಅಕ್ಕಿ ನೋಡ್ತೀವಿ, ಇಲ್ಲಿ ಭತ್ತನೇ ನೋಡ್ಬೋದು. ಬೇರೆ ಬೇರೆ ತರ ಬೇರೆ ಬೇರೆ ತಳಿ ಭತ್ತಗಳನ್ನೇ ನೋಡ್ಬೋದು. ಆಕ್ಚುಲಿ ನನ್ನ ವಾಯ್ಸ್ ಹೋಗ್ಬಿಟ್ಟಿದೆ, ಎಷ್ಟ್ರ ಮಟ್ಟಿಗೆ ಕೇಳಿಸುತ್ತಾ ಗೊತ್ತಿಲ್ಲ, ಆದ್ರೂ ಮಾತಾಡ್ತಾ ಇದ್ದೀನಿ. ರಾಜ್ಮುಡಿ ಅಂತೆ, ರತ್ನಚೂಡಿ, ತನು, IR, ಆಮೇಲೆ JL, BR, Basmati, Mukti, Raksha, MTU, ತೆಲ್ಲ ಹಂಸ, ಬಿಳಿ ಮುಕ್ತಿ. ಭತ್ತಗಳು ಎಷ್ಟು ಚೆನ್ನಾಗಿದೆ ಅಲ್ಲ, ನೋಡೋಕೆಲ್ಲ ಒಂದೇ ತರ ಕಾಣಿಸ್ತಾ ಐತೆ. ಅದು ಹತ್ರದಿಂದ ನೋಡಿದ್ರೆ ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಸೊ ನೀವಿಲ್ಲಿ ದ್ವಿದಳ ಧಾನ್ಯಗಳನ್ನ ನೋಡ್ಬೋದು. ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಬಿಂದಿಗೆಗೆ ಜೋಡಿಸ್ಬಿಟ್ಟು. ನೋಡಿ, ಇದೆಲ್ಲ ದ್ವಿದಳ ಧಾನ್ಯಗಳು ಬರುತ್ತೆ. ಸೊ ಫೈನಲಿ ಸಿರಿಧಾನ್ಯಕ್ಕೆ ಬಂದ್ವಿ. ಇವಾಗ ಇದ ನೋಡಿ, ಏನ್ ತಿಂದಿಲ್ಲ ಅಂದ್ರೂ ಸಿರಿಧಾನ್ಯ ತಿನ್ಬೇಕಾಗಿದೆ. ಇವಾಗ ಆರೋಗ್ಯ ಕಾಪಾಡ್ಕೋಬೇಕು ಅಂದ್ರೆ ಸಿರಿಧಾನ್ಯ ತಿನ್ಲೇಬೇಕು. ಅದ್ರದ್ದು ಗಿಡಗಳು ಸಿಗುತ್ತೆ ನಿಮ್ಗೆ, ಅದ್ರದ್ದೆಲ್ಲ ಹೆಂಗೆ ರಿಯಲ್ ಆಗಿ ಹೇಗಿರುತ್ತೆ ಅಂತ ನೋಡದೆ ಇರೋರು ನೋಡ್ಕೋಬಹುದು ನೋಡಿ. ಸಾಮೆ, ಸಜ್ಜೆ, ರಾಗಿ. ಸಾರಿ, ಇದೆಲ್ಲ ರಾಗಿ, ರಾಗಿನೆಲ್ಲ ಇಷ್ಟು ವಿಧ ಇದೆ ಅಪ್ಪ. ನೀವು ನೋಡ್ತಾ ಇರೋದು ಇವಾಗ ಸಿರಿಧಾನ್ಯಗಳು. ಗೊತ್ತಿರ್ಬೋದು, ಸಿರಿಧಾನ್ಯ ಅಂದ ತಕ್ಷಣ ನಿಮಗೆ ಬರ್ಗು, ಆರ್ಕ, ಸಾಮೆ, ನವಣೆ, ಸಾಮೆ, ಊದ್ಲು, ಸಜ್ಜೆ, ಜೋಳ, ಜೊತೆಗೆ ರಾಗಿ, ಇದೆಲ್ಲ ನಮ್ಗೆ ಸಿರಿಧಾನ್ಯಗಳಾಗಿರುತ್ತೆ. ತುಂಬಾ ಚೆನ್ನಾಗಿ ಮಾಡಿದಾರಲ್ಲ.
ಆ ಮಡಕೆಗಳು ನೋಡಿ ಎಷ್ಟು ಮುದ್ದು ಮುದ್ದಾಗಿದೆ. ರಾಗಿನೆಲ್ಲ ಎಷ್ಟು ಉದ್ದ ಇದೆ ಅಪ್ಪ.
ಆಗಿ ಹೆಚ್ಚಾಗ್ತಾ ಬಂತು. ಇದರಿಂದ ನಾವು ಆದಾಯ
ಇಲ್ಲಿ ನೋಡಿ, ನಾವು ಪಾಸ್ತಾ ಅಂದ ತಕ್ಷಣ ಡೈರೆಕ್ಟ್ ಮೈದಾ ಅದಕ್ಕೆ ಹೋಗ್ತೀವಿ. ಇಲ್ಲಿ Millets ಇಂದ ಪಾಸ್ತಾ ಮಾಡಿಟ್ಟಿದ್ದಾರೆ.
ಹಾಗಾಗಿ ಪ್ರಸ್ತುತ ಸನ್ನಿವೇಶದಲ್ಲಿ ಯಾವೆಲ್ಲ ಪ್ರಮುಖ ತಳಿಗಳು ಸರ್ ನಿಮ್ಮ ರೈತರಿಗೆ, ನಮ್ಮ ರೈತರಿಗೆ ಬೆಳಿಲಿಕ್ಕೆ ಲಭ್ಯ ಇದೆ?
ಸಾಮೆಯಿಂದ ಪಾಸ್ತಾ, Millets ಇಂದ, ಆರ್ಕ ಇಂದ. ಎಷ್ಟು ಚೆನ್ನಾಗಿದೆ ಅಲ್ಲ. ಮಕ್ಳಿಗೆ ಇದನ್ನ ತಗೊಂಡೋಗಿ ಅಭ್ಯಾಸ ಮಾಡ್ಬೇಕು.
ಹೌದು, ಈ ಇಂಡಾಫ್ ತಳಿಗಳನ್ನ ನಾವು ಏನು ಆವಿಷ್ಕಾರಗಳಾದವು ರಾಗಿ ಲಕ್ಷ್ಮಣಯವರಿಂದ ಸುಮಾರು 16 ಇಂಡಾಫ್ ತಳಿಗಳನ್ನ ಅವೆಲ್ಲ ಬೆಳೆ ಬಿಡುಗಡೆ ಮಾಡಿದ್ದಾರೆ.
ಯಾವಾಗ್ಲೂ ಪಾಸ್ತಾ ಅಂದ್ರೆ ಜೀವ ಬಿಡ್ತವೆ. ನೋಡಿ, ನವಣೆ ಪಾಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ನವಣೆ ಪಾಸ್ತಾ ನೋಡಿ, ಸಾಮೆ ಪಾಸ್ತಾ, ಆರ್ಕ ಪಾಸ್ತಾ, ಬರ್ಗು,
ಇಳುವರಿ ಮಟ್ಟ 6 ಟನ್ 6 ಕ್ವಿಂಟಾಲ್ ಅಲ್ಲ, 14ರಿಂದ 16, 15
ಹೆಚ್ಚಾಗ್ತದೆ.
ಆವಾಗ ಸುಮಾರು 16 ಇಂಡಾಫ್ ತಳಿಗಳನ್ನ ಬಿಡುಗಡೆ ಮಾಡ್ತಾರೆ.
ಇದೆಲ್ಲ ಜಸ್ಟ್ ಬಿಸಿನೀರ್ಗೆ ಹಾಕಿ ಡೈರೆಕ್ಟ್ ಆಗಿ ಮಾಡ್ಕೊಳ್ಳೋದು.
ಅದು ಬೇರೆ ಬೇರೆ ಒಂದು ಪ್ರದೇಶಗಳಿಗೆ ಅಥವಾ ಬೇರೆ ಬೇರೆ ಕಾಲಕ್ಕೆ ಅನುಗುಣವಾಗಿ ಯಾವ ತಳಿಗಳು ಬೇಕು ಅನ್ನೋದನ್ನ ಅವತ್ತು ಪರಿಚಯ ಮಾಡ್ತಕ್ಕಂಥದ್ದು ರಾಗಿ ಲಕ್ಷ್ಮಣ.
ಸೇವಿಸಲು ಸಿದ್ಧ ಸಿರಿಧಾನ್ಯ ಆಧಾರಿತ ಪದಾರ್ಥಗಳು.
ಅದಾದ್ಮೇಲೆ ನಾವು ಈಗ ಬರೀ
ಮತ್ತೆ ಇಲ್ಲಿ ಬಂದ್ರೆ ಎಣ್ಣೆ ಕಾಳುಗಳ ಬೆಳೆಗಳು, ಎಣ್ಣೆಕಾಳು ಬೆಳೆಗಳು. ಎಣ್ಣೆಕಾಳು ಬೆಳೆ ಅಂದ ತಕ್ಷಣ ನಮಗೆ ಸ್ಟಾರ್ಟಿಂಗ್ ಉಳಿಯೋದೇ ಕಡಲೆಕಾಯಿ ಬೀಜ. ಕಡಲೆಕಾಯಿ ನೋಡಿ, ಸೋಯಾ ಕಡಲೆಕಾಯಿ ಜೊತೆಗೆ ಸೂರ್ಯಕಾಂತಿ. ವಾವ್, ದೀಪ ಹಚ್ಚಿ ಎಷ್ಟು ಚೆನ್ನಾಗಿ ಮಾಡಿದ್ರಲ್ಲ. ಆ ಕಡೆದು ಏನಪ್ಪಾ ಅಂದ್ರೆ ಅರಳು ಇರುತ್ತೆ ಅದು. ಅರಳು ಮೇಲೆ ಎಷ್ಟು ಚೆನ್ನಾಗಿ ದೀಪ ಹಚ್ಚಿದ್ರಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ ಸೂರ್ಯಕಾಂತಿ, ಸೂರ್ಯಕಾಂತಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇವಾಗ ನೋಡ್ತಾ ಇದೀವಿ ವಾಣಿಜ್ಯ ಬೆಳೆಗಳು. ವಾಣಿಜ್ಯ ಬೆಳೆಗಳು ಅಂದ್ರೆ ಏನು? ಬೆಲ್ಲ. ನಾರ್ಮಲ್ ಆಗಿ ಬೆಲ್ಲದಲ್ಲಿ ಎಷ್ಟು ತರ ಇದೆ ನೋಡಿ. ಅಚ್ಚು ಬೆಲ್ಲ, ಜಾಗರಿ ಬೆಲ್ಲ, ರಾಸಾಯನಿಕ ಮುಕ್ತ ಬೆಲ್ಲ ಅಂತ ಇದು ನೋಡಿ. ಎಲ್ಲಿಂದ ಬಂದಿರೋದು ಸರ್ ಇದು?
ಮಂಡ್ಯ.
ಮಂಡ್ಯದಿಂದ. ಇದೆಲ್ಲ ಪ್ಯೂರ್ ಬೆಲ್ಲನಾ? ಏನು ಹಾಕಿಲ್ಲ ಇದಕ್ಕೆ, ಏನು ಕೆಮಿಕಲ್ ಹಾಕಿಲ್ಲ.
ಕೆಮಿಕಲ್ ಹಾಕಿ.
ಎಷ್ಟು ಇದು? 1 kg ಪ್ಯಾಕೆಟಾ? 1 kg ಪ್ಯಾಕೆಟಾ ಇದು?
1 kg 80 80.
ಎಷ್ಟು 80 ರೂಪಾಯಿ. ನೋಡಿ, ಕಪ್ಪು ಬೆಲ್ಲ. ನಾವು ಇದನ್ನೇ ತಿನ್ಬೇಕಾಗಿರೋದು. ನಾವು ಯಾವಾಗ್ಲೂ ಬಿಳಿದು ಬಿಳಿದು ಅಂತ ಹೋದ್ರೆ ಅದು ಚೆನ್ನಾಗಿರಲ್ಲ, ಅದಕ್ಕೆಲ್ಲ ಜಾಸ್ತಿ ಕೆಮಿಕಲ್ ಹಾಕಿರ್ತಾರೆ.
ಹಾಂ, ಇದು ಕೆಮಿಕಲ್ ಏನು ಹಾಕಿಲ್ಲ.
ಕಪ್ಪುದು ಅಂದ ತಕ್ಷಣ ಪ್ಯೂರ್ ಇರುತ್ತೆ. ವೈಟ್ ಬಿಳಿದು ಅಂತ ಹೋದ ತಕ್ಷಣಕ್ಕೆ ಅದೆಲ್ಲ
ಫುಲ್ ಕೆಮಿಕಲ್ ಹಾಕಿರ್ತಾರೆ.
ಎಲ್ಲ ಜಾಸ್ತಿ ಕೆಮಿಕಲ್ ಹಾಕಿರ್ತಾರೆ.
ಇಲ್ಲ, ಕೆಮಿಕಲ್ ಹಾಕಿರ್ತಾರೆ ಅದಕ್ಕೆ. ಕೆಮಿಕಲ್ ಹಾಕಿ
ಇದು ಏನು ಕೆಮಿಕಲ್ ಹಾಕದೆ ಇರೋ ಬೆಲ್ಲ.
ಏನಿದೆ, ಸುಣ್ಣ ಪೆಂಡೆ ಅಷ್ಟೇ.
ಸುಣ್ಣ ಬೆಣ್ಣೆ.
ಪೆಂಡೆ ಕ್ಲೀನ್ ಮಾಡಕ್ಕೆ ಪೆಂಡೆ, ಸುಣ್ಣ ಗಟ್ಟಿ ಬರೋಕ್ಕೆ.
ಹಾ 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 ಗಟ್ಟಿ ಬರೋಕ್ಕೆ ನೋಡಿ, ಗಟ್ಟಿ ಬರೋದಕ್ಕೆ ಸುಣ್ಣ ಅಂತೆ, ಕ್ಲೀನ್ ಮಾಡೋದಕ್ಕೆ ಬೆಣ್ಣೆ ಅಂತೆ. ಏನು ರಾಸಾಯನಿಕ ಹಾಕದೆ ಇರೋ ಬೆಲ್ಲ ಇದು.
ಇನ್ನು ಬೇರೆ ಏನು
ನಾವು ಇದನ್ನ ತಿನ್ಬೇಕಾಗಿರೋದು ಲೆಕ್ಕವಾಗಿ.
ಹಾಂ.
ನಾವೆಲ್ಲ ಒಬ್ಬಟ್ಟು ಮಾಡೋದಕ್ಕೆ ಬಿಳಿದ್ ಬೇಕು ಬಿಳಿದ್ ಬೇಕು ಅಂತ ಹುಡ್ಕೊಂಡೋಗಿ ಮಾಡ್ತೀವಿ.
ಇವರು ಮಂಡ್ಯದವರು, ಮಂಡ್ಯದಲ್ಲಿ ಇಂದ ತಗೊಂಬಂದು ಇಟ್ಕೊಂಡಿದ್ದಾರೆ ಶಾಪು. ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಬೆಲ್ಲ ಎಷ್ಟು ಕಡಿಮೆನೂ ರೇಟ್ ಇದೆ, ಹೊರಗಡೆ ಎಲ್ಲ ತುಂಬಾ ಕಾಸ್ಟ್ಲಿ ಇದೆ. ಇದನ್ನ ನೋಡ್ತಾ ಇರ್ಬೋದು, ಕಳೆ ನಿರ್ವಹಣೆ ಅಂತ. ಹೇಗೆ ಮಾಡೋದು ಕಳೆ ನಿರ್ವಹಣೆ ನೋಡಿ, ಯಾವ್ಯಾವ ತರದ್ದು ನಮ್ಗೆ ಕಳೆ ಬರುತ್ತೆ ತೋಟಗಳಲ್ಲಿ, ಹೊಲಗಳಲ್ಲಿ, ಎಷ್ಟು ತರ ಇಷ್ಟ ತರ ಬರುತ್ತೆ ಅಂತ ನಮಗೆ ಗೊತ್ತೇ ಇರ್ಲಿಲ್ಲ ನಿಜವಾಗ್ಲು. <laughs> ನೋಡಿ ಅದು ಹೆಸರುಗಳು ಹೆಂಗಿದೆ, ಗಂಟು ರಾಗಿ ಅಂತೆ, ಸಾಮೆ ಹುಲ್ಲು, ತಪ್ರೆ ಹುಲ್ಲು, ಗಬ್ಬು ಸೊಪ್ಪು, ಅಲೋಮ್ ಸೊಪ್ಪು, ಮುಟ್ಟಿದ್ರೆ ಮುನಿ, ಅಣ್ಣೆ ಸೊಪ್ಪು, ಒನ್ಗನೆ ಸೊಪ್ಪು, ಕೋಳಿ ಕಾಲು ಗಿಡ, ಉತ್ತರಾಣಿ ಗಿಡ, ಎಷ್ಟು ಬರುತ್ತೆ ಅಲ್ವಾ? ನೋಡಿ ಹೆಂಗಿಟ್ಟಿದ್ದಾರೆ.
ವಿಧಾನದಿಂದ ಮಾಡ್ಬೇಕು ಅಂತ.
ಅದೇ ಯಾವ ಯಾವ ತರ ಒಂದ್ ಎಕ್ಸಾಂಪಲ್ ಒಂದೆರಡು ಕೊಡ್ತೀರಾ, ಯಾವ ತರದ್ದು?
ಎಕ್ಸಾಂಪಲ್ ಅಂದ್ರೆ ನೀವೀಗ ಕೆಲವು ಅಗಲ ಎಲೆ ಕಳೆ ಇರುತ್ತೆ, ಅದು ಒಂದೇ ಉಕ್ಕೆಯಲ್ಲಿ ಹೋಗುತ್ತೆ.
ಓಕೆ.
ಅದೇ ರೀತಿ ಗರ್ಕೆ ಮತ್ತೆ ಇದು ಇರುತ್ತೆ, ಯಾವ್ದು ಸೆಜ್ಜಸ್ ಅಂತ ಹೇಳ್ತೀವಿ, ತುಂಗೆ.
ಹಾ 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 ಹೌದೌದು.
ನೀವು ರೆಕಾರ್ಡ್ ಮಾಡ್ತಾ ಇದ್ದೀರಲ್ವಾ, ಅದನ್ನ ಕಳೆನ ಇದ್ ಮಾಡ್ಲಿಕ್ಕೆ ಆಗಲ್ಲ.
ಅದು ಹೇಗೆ ತೆಗಿಯೋದು ಅಂತ ನಿಮ್ಮಲ್ಲಿ ತೋರಿಸ್ತೀರಾ?
ನಮ್ಮಲ್ಲಿ ತೋರಿಸ್ಕೊಡ್ತೀವಿ ಕಳೆ.
ಅದು ಯಾವ ತರ, ಹೆಂಗೆ ಮಿಷಿನರಿ ಇದೆಯಾ ನಿಮ್ಮ ಹತ್ರ?
ಮಿಷಿನರಿನೂ ಇದೆ, ನಾವು ಫೀಲ್ಡ್ ಅಲ್ಲಿ ಸಹ ಡೆಮಾನ್ಸ್ಟ್ರೇಷನ್ ಇದೆ.
ಓಕೆ ಓಕೆ
ಫೀಲ್ಡ್ ಅಲ್ಲಿ ಸಹ ನಾವು ಡೆಮಾನ್ಸ್ಟ್ರೇಷನ್ ಕೊಡ್ತಾ ಇದ್ದೀವಿ along with the machineries. But ಇಲ್ಲಿ ನಾವು ಅಂದ್ರೆ ಇಲ್ಲಿ ಅದೆಲ್ಲ ತರ್ಲಿಕ್ಕೆ ಆಗಲ್ಲ ಅಂದ್ಬಿಟ್ಟು ಇಲ್ಲಿ ಚಿಕ್ಕದ ಮ್ಯಾನೇಜರ್ಸ್ ನ ಇಟ್ಟಿದೀವಿ ನೋಡಿ ಇಲ್ಲಿ ಈ ತರ ಇದೆಲ್ಲ ಬಳಸ್ಕೊಂಡು ಕಳೆ ನಿರ್ವಹಣೆ ಮಾಡ್ಬೋದು ಅಂತ ಹೇಳಲಿಕ್ಕೆ ನಾವು
okay okay. ಹಾ ಹೌದೌದು. ಹಾ ಹಾ ಈ ತರ. ಓಕೆ ಓಕೆ. ನೋಡಿ ಇದೆಲ್ಲ ಬಳಸ್ಕೊಂಡು ಕಳೆ ನಿರ್ವಹಣೆ ಮಾಡ್ಬೋದು. ಇದೆಲ್ಲ ನಮ್ಗೆ ಕೈ ಹಿಡ್ತಕ್ ಸಿಗೋ ತರ, ಕೈ ಹಿಡ್ತಕ್ ಸಿಗೋ ತರ ಚಿಕ್ಕ ಚಿಕ್ಕ ಮಿಷನ್ಗಳು.
ಸಿಗುತ್ತೆ. ಸಿಗತ್ತಾ? ಚಿಕ್ಕ ಚಿಕ್ಕದು ಇರುತ್ತೆ, ದೊಡ್ಡದು ಇರುತ್ತೆ.
ಹಾ ದೊಡ್ಡದು ಇರುತ್ತೆ.
ಮಹಿಳೆಯರು ಸಹ ಅದನ್ನ ಬಳಸ್ಬೋದು ಆ ತರ ಲೈಟ್ ವೇಟ್ ಅಲ್ಲಿ.
ಓಕೆ ಓಕೆ. ಹಾ ಹಾ ನೋಡ್ತಾ ಇದ್ದೀರಲ್ಲ, ಕಳೆ ನಿರ್ವಹಣೆಗೆ ನಮ್ಮ ರೈತರು ಇದನ್ನ ಉಪಯೋಗಿಸ್ಕೋಬೇಕು. ಚಿಕ್ಕ ಚಿಕ್ಕ ಮಿಷನ್ಗಳಿರುತ್ತೆ, ದೊಡ್ಡದು ಸಹ ಇರುತ್ತೆ. ನಾನು ಹೋಗಿ ಅದನ್ನು ಸಹ ತೋರಿಸ್ತೀನಿ ನಿಮ್ಗೆ, ದೊಡ್ಡ ಯಾವ್ಯಾವ ತರ ಮಿಷನ್ಸ್ ಇದೆ ಅಂತ. ಕೃಷಿ ವಿಜ್ಞಾನ ಕೇಂದ್ರಗಳ ಮಳಿಗೆ ಏನಿದೆ ನೋಡೋಣ ಬನ್ನಿ. ಸೊ ಇಲ್ಲಿ ನಿಮ್ಗೆ ಪಂಪ್ ತರ ಏನೋ ಇಟ್ಟಿದ್ದಾರೆ, ಗೇಟ್ವೇ ಮತ್ತು ಪಂಪ್ ನಿಯಂತ್ರಕ ಅಂತ ಇಟ್ಟಿದ್ದಾರೆ. ಹಸಿ ನೀರಾವರಿ. ಯಾವೂರಿಂದ ಬಂದಿರೋದು ನೀವು?
ಇರಿಸವೆ ಇರಿಸವೆ ಇರಿಸವೆ.
ಹಿರಿಸಾವೆ. ಎಷ್ಟೊತ್ತಿಗೆ ಬಿಟ್ರಿ ಮನೆ?
7 ಗಂಟೆಗೆ.
ಇದೆಲ್ಲ ನೋಡಕ್ಕೋಸ್ಕರ ಬಂದ್ರಾ?
7, 7:30 ಆಗುತ್ತೆ
ಹಾಂ, ನೋಡೋಕ್ಕೆ ಬಂದಿದ್ದೀವಿ.
ನೋಡಿ ಹಿರಿಸಾವೆ ಎಲ್ಲಿ ಬರುತ್ತೆ ಸರ್? ಹಿರಿಸಾವೆ ಅಂದ್ರೆ
ಸರ್.
ಬೆಳ್ಳು ಕ್ರಾಸು, ಆದಿಚುಂಚನಗಿರಿ ಬೆಳ್ಳು ಕ್ರಾಸ್ ಇದೆಯಲ್ಲ, ಅದು ಸ್ವಲ್ಪ ಮುಂದೆ.
ಬೆಳ್ಳೂರ್ ಕ್ರಾಸ್. ಹಾ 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 ಹಾ.
ಶ್ರವಣಬೆಳಗೊಳ ಮಧ್ಯ.
Okay okay okay. ನೋಡಿ ಹಿರಿಸಾವೆಯಿಂದ ಬಂದಿದ್ದಾರೆ ನಮ್ಮ Krishi mela, ಬೆಂಗಳೂರು Krishi mela ನೋಡೋದಕ್ಕೆ. ಬನ್ನಿ ಸರ್, ಪ್ರತಿ ವರ್ಷನೂ ಬರ್ತೀರಾ?
ಪ್ರತಿ ವರ್ಷನೂ ಬರ್ತೀವಿ, ಪ್ರತಿ ವರ್ಷನೂ ಬರ್ತೀವಿ.
ವಾ ಸೂಪರ್.
ನೋಡಿ, ಮೇವಿನ ಬೆಳೆಗಳು, ನಮ್ಮ ಹಸು ಕರು ದನ ಕರುಗಳಿಗೆ ಮೇವಿನ ಬೆಳೆಗಳು ಯಾವ್ದ್ಯಾವ್ದು ಬರುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ಹುರುಳಿ ಇದೆ, ಹುಲ್ಲು, ಅಂಜಲ್ ಅಂತ ಹುಲ್ಲು, ಸಿಗ್ನಲ್ ಹುಲ್ಲು, ಕುದುರೆ ಮಸಾಲೆ, ಗಿನಿ ಹುಲ್ಲು, ಮೇವಿನ ಓಟ್ಸು, ಬಹುವಾರ್ಷಿಕ ಮೇವಿನ ಜೋಳ, ಮತ್ತೆ ಸಂಕಣ ಹುಲ್ಲು. ಇದೆಲ್ಲ ನಮ್ಮ ದನ ಕರುಗಳಿಗೆ ನಾವು ಹುಲ್ಲಿಗೆ ನಾವು ಬೆಳ್ಕೋಬಹುದು ನಾವು. ಇದೆಲ್ಲ ಕಾಳುಗಳಲ್ಲೂ ಆಯಿಲ್ ಮಾಡ್ಬೋದು ಅದನ್ನ.
ಹಾಂ
ಇದೆಲ್ಲ ಕಾಳುಗಳನ್ನ ಉಪಯೋಗಿಸಿ ಆಯಿಲ್ ಚಿಕ್ಕದು, ಅದು ಚಿಕ್ಕ ಗಿಡ ಇದು ಅನ್ಸುತ್ತೆ.
ಹಾಂ ಹಾಂ
ಹೊಂಗೆ ಎಣ್ಣೆ ಸಿಪ್ಪೆ ತೆಗೆಯೋ ಯಂತ್ರ, ಹೊಂಗೆ ಸಿಪ್ಪೆ ತೆಗೆಯೋ ಯಂತ್ರ.
ಹಾಂ.
Yes, ma'am. ನೋಡಿ, ಇದೆಲ್ಲ ಎಣ್ಣೆ ತೆಗೆಯೋದೆ. ಹೊಂಗೆ ಬೀಜ, ಬೇವಿನ ಬೀಜ, ಇಪ್ಪೆ ಬೀಜ, ಇದೆಲ್ಲದ್ರಿಂದನೂ ಎಣ್ಣೆ ತೆಗಿತಾರೆ. ಇವಾಗ ಯಾವ್ದು ಹಾಕಿದ್ದೀರಾ? ಹೊಂಗೆ ಹಾಕಿದ್ದೀರಾ?
ಹಾಂ, ಒಂದೇ.
ಏನ್ ಸಿಪ್ಪೆ ತೆಗಿತಾ ಇದ್ದೀರಾ?
ಇಲ್ಲ, ಹಿಂಡಿ ಹಿಂಡಿ ತೆಗಿತಾ ಇದೆ.
ಹಿಂಡಿ ಹಿಂಡಿ. ನೋಡಿ, ಹೊಂಗೆ ಸಿಪ್ಪೆ ಹಿಂಡಿ ತೆಗಿತಾ ಇದ್ದಾರೆ. ಹಂಗೆ ಎಣ್ಣೆ ಬರ್ತಾ ಇರುತ್ತೆ.
ಹ್ಞೂ, ಅಲ್ಲೇ ಬರ್ತಾ ಇದೆ.
ಹಾ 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 ಹಾ.
ಆ ಕಡೆ ಎಳೀತಾ ಇದೆ ಡಬ್ಬ.
ನೋಡಿ, ಇಲ್ಲಿ ಎಣ್ಣೆ ಬರ್ತಾ ಇರುತ್ತೆ ಸ್ವಲ್ಪ ಸ್ವಲ್ಪನೇ. ಇದು ಹೊಂಗೆ ಬೀಜದ ಮಾತ್ರನಾ ಇಲ್ಲ ಬೇರೆ ಯಾನು ಹಾಕ್ಬೋದಾ?
ಇಲ್ಲ, ಅಲ್ಲೇನೇನಿದೆ ಅದೆಲ್ಲ ತೆಗಿತೀವಿ.
ಎಲ್ಲದೂ ಇದಕ್ಕೆ ಹಾಕ್ಬೋದು.